Hi all, welcome back to my channel. ಹೇಗಿದ್ದೀರಾ ನೀವೆಲ್ಲರೂ? ಚೆನ್ನಾಗಿದ್ದೀರಂತ ಭಾವಿಸ್ತೇನೆ. ನಾವು ಕೂಡ ಎಲ್ಲರೂ ಚೆನ್ನಾಗಿದ್ದೇವೆ. ನಾನು ಮೊನ್ನೆ ಉಡುಪಿ ಆಚೆ ಹೋಗಿದ್ದೆ. ಹಿಂದೆ ಬರುವಾಗ ನರ್ಸರಿಯಿಂದ ಕೆಲವು ಗಿಡಗಳನ್ನು ತಂದಿದ್ದೇನೆ. ಅದನ್ನು ಇವಾಗ ರೀಪಾಟ್ ಮಾಡ್ತಾ ಇದ್ದೇನೆ. ನರ್ಸರಿಗೆ ಹೋದರೆ ಅಲ್ಲಿ ಯಾವ ಗಿಡ ತಗೊಳ್ಳೋದಂತ ತುಂಬ ಕನ್ಫ್ಯೂಷನ್ ಇರುತ್ತೆ. ಎಲ್ಲ ಗಿಡ ನೋಡಲಿಕ್ಕೆ ಚೆನ್ನಾಗಿರುತ್ತೆ, ಎಲ್ಲ ತಗೊಳ್ಳುವಂತಲೇ ಒಂದು ಫೀಲ್ ಆಗುತ್ತೆ. ಬಟ್ ಅದೇ ಎಲ್ಲ ತಗೊಳ್ಳಿಕ್ಕೆ ಕೂಡ ಆಗೋದಿಲ್ಲ. ನನಗೆ ಆ್ಯಕ್ಚುಲಿ ಫ್ಲವರಿಂಗ್ ಪ್ಲ್ಯಾಂಟ್ಸ್ ತುಂಬ ಇಷ್ಟ. ನಾನ್ ಫ್ಲವರಿಂಗ್ ಇಷ್ಟ ಇಲ್ಲ ಅಂತ ಅಲ್ಲ, ಬಟ್ ಫ್ಲವರ್ ಕೊಡುವ ಪ್ಲ್ಯಾಂಟ್ ನೋಡುವಾಗ ಒಂಥರ ಮೈಂಡ್ ರಿಫ್ರೆಶ್ ಆಗಿರುತ್ತೆ. ಅದಕ್ಕೋಸ್ಕರ ನಾನು ಲಾಸ್ಟ್ ಟೈಮ್ ಕೂಡ ಪೀಸ್ ಲಿಲ್ಲಿ ಗಿಡ ತಂದಿದ್ದೆ. ಇದೇ ವೈಟ್ ಪಾಟಲ್ಲಿ ನೆಟ್ಟಿದ್ದೆ ಎರಡು ಪೀಸ್ ಲಿಲ್ಲಿ. ಅದರಲ್ಲಿ ಒಂದು ಸತ್ತೋಯಿತು, ಮತ್ತು ಇನ್ನೊಂದು ಸ್ವಲ್ಪ ಸಣ್ಣದಾಗಿ ಉಂಟು. ಅದನ್ನು ನಾನು ಯೆಲ್ಲೋ ಕಲರ್ ಸೆರಾಮಿಕ್ ಪಾಟಲ್ಲಿ ನೆಟ್ಟಿದ್ದೇನೆ. ಅಷ್ಟು ಒಳ್ಳೇದು ಬರಲಿಲ್ಲ, ಬಟ್ ಮೇಂಟೆನೆನ್ಸ್ ಕೂಡ ನನಗೆ ಅಂದರೆ ಲಾಸ್ಟ್ ಮೇಯಲ್ಲಿ ಮಕ್ಕಳಿಗೆ ರಜೆ ಇರುವಾಗ ನಾವು ಸ್ವಲ್ಪ ಹೊರಗೆಲ್ಲ ಹೋಗಿದ್ದ ಕಾರಣ ಮೇಂಟೆನೆನ್ಸ್ ಕೂಡ ಸ್ವಲ್ಪ ಕಷ್ಟ ಆಗಿತ್ತು. ಮಕ್ಕಳಿಗೆ ರಜೆ ಕೂಡ ಇತ್ತಲ್ಲ, ಹಾಗೆ ಮತ್ತು ಅದು ಅದೇ ಸ್ವಲ್ಪ ಲೋ ಮೇಂಟೆನೆನ್ಸ್ ಕಾರಣ ಅಷ್ಟು ಒಳ್ಳೆ ಬರಲಿಲ್ಲ. ಮತ್ತು ಕೆಲವೊಮ್ಮೆ ಹೀಗೆ ಆಗುತ್ತೆ, ನಾವು ನರ್ಸರಿಯಿಂದ ತರುವಾಗ ತುಂಬ ಹೆಲ್ದಿಯಾಗಿರುತ್ತೆ ಪ್ಲ್ಯಾಂಟ್, ಮನೆಗೆ ತಂದು repotting ಎಲ್ಲ ಮಾಡಿದ ಮೇಲೆ ಅಷ್ಟು ಒಳ್ಳೆ ಅದರ ಗ್ರೋತ್ ಆಗೋದಿಲ್ಲ. ಸ್ವಲ್ಪ ದಿವಸ ಇರುತ್ತೆ, ಮತ್ತು ಅದರಷ್ಟಕ್ಕೆ ಅದು ಸಾಯ್ತದೆ. ಆವಾಗ ತುಂಬ ಬೇಜಾರಾಗುತ್ತೆ, ನಾವು ಇಷ್ಟಪಟ್ಟು ತಂದ ವಸ್ತು ಹೀಗೆ ಅಂದರೆ ಸಾಯುವಾಗ ಕಷ್ಟ ಆಗುತ್ತೆ, ನಮಗೆ ಕೂಡ ಬೇಜಾರಾಗುತ್ತೆ. ಇದೊಂದು ವಾಟರ್ ಜಗ್, ಅದು ಸ್ವಲ್ಪ ಹೊಡೆದೋಗಿದೆ, ಅದರಿಂದ ನೀರು ಲೀಕೇಜ್ ಆಗುತ್ತೆ. ಅದನ್ನು ಬಿಸಾಡಲಿಕ್ಕೂ ಕೂಡ ಮನಸ್ಸು ಇರಲಿಲ್ಲ, ಅದಕ್ಕೋಸ್ಕರ ಸ್ಟೋರ್ ರೂಮಲ್ಲಿ ಇಟ್ಟಿದ್ದೆ. ಇವಾಗ ಅದು ನನಗೆ ಯೂಸ್ ಆಯಿತು. ಅದರಲ್ಲಿ ಕೂಡ ಒಂದು ಗಿಡ ನೆಡುವ ಅಂತ ಅಂದ್ಕೊಂಡಿದ್ದೇನೆ. ಟ್ರೈ ಮಾಡಿದೆ, ಚೆಂದ ಕಾಣಿಸ್ತು. ಅದಕ್ಕೋಸ್ಕರ ಅದರಲ್ಲಿ ಇವಾಗ ಸ್ವಲ್ಪ ಬೆಳೆಯುವ ತನಕ ಅದರಲ್ಲಿ ಬೆಳೀಲಿ ಅಂತ ಇದರಲ್ಲಿ ನೆಟ್ಟಿದ್ದೇನೆ. ನಾನು ನರ್ಸರಿ ಹೋಗಿದ್ದು ಅಂದರೆ ನಾನು ಹೇಳಿದಾಗೆ ಪೀಸ್ ಲಿಲ್ಲಿ ಗಿಡ ಸತ್ತೋದ ಕಾರಣ ಅದು ಪಾಟ್ಸ್ ಎಂಟಿಯಾಗಿತ್ತು. ಅದಕ್ಕೆ ನನಗೆ ಅಷ್ಟು ಒಳ್ಳೆಯದಾಗಲಿಲ್ಲ ಎಂಟಿ ಪಾಟ್ಸ್ ಇಡಲಿಕ್ಕೆ. ಅದಕ್ಕೆ ಎರಡು ಗಿಡ ತರುವ ಅಂತ ಹೋಗಿತ್ತು. ಅಲ್ಲಿ ಹೋದರೆ ನಾನು ಹೇಳಿದಾಗೆ ಎಲ್ಲ ತಗೊಳ್ಳುವ ಅಂತಲೇ ಅನ್ನಿಸ್ತದೆ. ಅದಕ್ಕೋಸ್ಕರ ಇನ್ನೊಂದು ಗಿಡ ತಂದೆ. ಅದಕ್ಕೆ ಪಾಟ್ ಇರಲಿಲ್ಲ, ಅದಕ್ಕೋಸ್ಕರ ನಾನು ಅದೇ ವಾಟರ್ ಜಗ್ಗನ್ನು ಯೂಸ್ ಮಾಡ್ತಾ ಇದ್ದೇನೆ.
ಇವಾಗ ಪ್ಲ್ಯಾಂಟನ್ನು ಸಿಟ್ಔಟಲ್ಲಿ ಇಡ್ತಾ ಇದ್ದೇನೆ. ಬೆಳಿಗ್ಗೆ ಎದ್ದು ಡೋರ್ ಓಪನ್ ಮಾಡುವಾಗ ಗಿಡಗಳಲ್ಲಿ ಹೂ ಅರಳಿದ್ದು ನೋಡುವಾಗ ಕಿಕ್ ಟು ಮಾರ್ನಿಂಗ್ ಅಂತ ಹೇಳ್ತಾರಲ್ಲ, ಒಂಥರ ಎನರ್ಜಿ ಬೂಸ್ಟ್ ಆಗುತ್ತೆ, ಮೈಂಡೆಲ್ಲ ರಿಫ್ರೆಶ್ ಆಗಿರುತ್ತೆ. ಹಾಗೆ ನನಗೆ ಗಿಡಗಳಂದರೆ ತುಂಬ ಇಷ್ಟ. ಈ ಥರ ನೀರನ್ನು ಸ್ಪ್ರೇ ಮಾಡಿದರೆ ಪ್ಲ್ಯಾಂಟ್ಸ್ ಫ್ರೆಶ್ ಆಗಿರುತ್ತೆ, ನೋಡಲಿಕ್ಕೆ ಕೂಡ ಚೆನ್ನಾಗಿ ಕಾಣುತ್ತೆ. ಈ ಗಿಡಕ್ಕೆಲ್ಲ ಜಾಸ್ತಿ ನೀರು ಬೇಕಾಗಿಲ್ಲ. ಇದು ಮನಿ ಪ್ಲ್ಯಾಂಟ್. ಈ ಒಂದು ಪ್ಲ್ಯಾಂಟ್ ಇದ್ದರೆ ಸುಮಾರು ಗಿಡಗಳನ್ನು ಕಟ್ಟಿಂಗ್ ಮಾಡಿ ಈ ಥರ ನೆಡ್ಬೋದು. ಇದು hanging ಪ್ಲ್ಯಾಂಟ್ಸ್ ನಾನು ಲಾಸ್ಟ್ ಟೈಮ್ ನರ್ಸರಿಯಿಂದ ತಗೊಂಡು ಬಂದದ್ದು. ಇವಾಗ ಕೆಳಗಿಟ್ಟ ಕಾರಣ ಏನಂದರೆ ನಾನು ಮೇಲ್ಗಡೆ ಹ್ಯಾಂಗ್ ಮಾಡಿದ್ದೆ. ಕಾಗೆ ಬಂದು ಅದನ್ನು ಎಲ್ಲ ಎಕ್ಕಿ ಎಕ್ಕಿ ಎಲ್ಲ ಗಿಡಗಳನ್ನು ಹಾಳು ಮಾಡಿ ಇಟ್ಟಿದ್ದರು. ಅದಕ್ಕೋಸ್ಕರ ನೋಡಿ ಇಲ್ಲಿ ಹ್ಯಾಂಗ್ ಮಾಡಿದ್ದೆ, 4 ಗಿಡಗಳನ್ನು ಇಲ್ಲಿ ಹ್ಯಾಂಗ್ ಮಾಡಿದ್ದೆ. ಹಾಗೆ ಆ ಗಿಡಗಳನ್ನು ಎಲ್ಲ ತೆಗೆದು ಪುನಃ ಎಲ್ಲ ಗಿಡಗಳನ್ನು repot ಮಾಡಿ ನಾನು ಅದನ್ನು ಗ್ರೋ ಮಾಡಲಿಕ್ಕೆ ಕೆಳಗಡೆ ಇಟ್ಟಿದ್ದೆ. ಅಂದರೆ ಮೇಲೆ ಜಸ್ಟ್ ಅಂದರೆ ಹೊಸತಾಗಿ ನೆಟ್ಟ ಗಿಡಗಳನ್ನು ಪುನಃ ಕಾಗೆ ಎಲ್ಲ ಹೆಕ್ಕಿ ಅದನ್ನು ಹಾಳು ಮಾಡ್ತದೆ ಅಂತ ಅದಕ್ಕೋಸ್ಕರ ಅದನ್ನು ಕೆಳಗೆ ಇಟ್ಟು ಸ್ವಲ್ಪ ಗ್ರೋ ಆಗು ಮೇಲೆ ಮೇಲೆ ಇಡುವ ಅಂತ ಅಂದ್ಕೊಂಡೆ. ಇವಾಗ ಸ್ವಲ್ಪ ಗ್ರೋ ಆಗಿದೆ ಎಲ್ಲ ಹೊಸತು ಗಿಡಗಳು. ಈಗ ಅದನ್ನು ಇವಾಗ ಪುನಃ ಹ್ಯಾಂಗ್ ಮಾಡ್ತಾ ಇದ್ದೇನೆ. ಇಲ್ಲಿ ಶೀಟ್ ಒಳಗಡೆ ನಿಮ್ಗೆ ಕಾಣ್ಬೋದು ಬಾಕ್ಸಸ್ ಉಂಟು. ನಾನು ಹ್ಯಾಂಗ್ ಮಾಡುವಾಗ ಈವನ್ಲಿ ಇಟ್ಟು ಹ್ಯಾಂಗ್ ಮಾಡುವಂತ ಕೌಂಟ್ ಮಾಡ್ತಾ ಇದ್ದೆ. ಇದು ಸಂಜೆದು ವ್ಲಾಗ್. ಮಕ್ಕಳು ಹೊರಗಡೆ ಕ್ರಿಕೆಟ್ ಆಟ ಆಡ್ತಾಯಿದ್ರು. ನಾನಂದರೆ ಸ್ಟ್ಯಾಂಡ್ ಇಟ್ಟು ಅವರಿಗೆ ಅಡ್ಡ ಆಗ್ತಾಯಿತ್ತು. ಬಂದು ಹೇಳ್ತಾಯಿದ್ರು, ನಿಮ್ದು ಎಷ್ಟು ಹೊತ್ತುಂಟು ಇನ್ನು ಕೂಡ ನಮಗೆ ಕ್ರಿಕೆಟ್ ಆಡಲಿಕ್ಕೆ ಅಡ್ಡ ಆಗ್ತದೆ. ಹಾಗೆ ಬಂದು ಕೇಳ್ತಾಯಿದ್ರು ಗಡಿ ಗಡಿ, ನಿಮ್ದು ಆಗಲಿಲ್ವಾ ಕೆಲಸ, ಸ್ಟ್ಯಾಂಡ್ ತೆಗೀರಿ ಅಂತ. ಸುಮಾರು ಜನ ಕೇಳ್ತಾ ಇದ್ರಲ್ಲ, ಯಾಕೆ ನಾನು ವೀಡಿಯೋಸ್ ಅಪ್ಲೋಡ್ ಮಾಡ್ತಿಲ್ಲ, ಯಾಕೆ ಪಾಸ್ ಮಾಡಿದ್ದೆ ಅಂತ. ಅದರ reason ಏನಂದರೆ, ನನ್ನ ದೊಡ್ಡ ಮಗನಿಗೆ ಒಂದು ಮೈನರ್ ಸರ್ಜರಿ ಆಗಿತ್ತು. ಅವನ ಮಗು ಅಲ್ವಾ, ಅವನಿಗೆ ಮೈನರ್ ಸರ್ಜರಿ ಕೂಡ ತುಂಬ ಕಷ್ಟ ಆಗಿತ್ತು ಅವನಿಗೆ. 3 ದಿವಸ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿದ್ದ.
ಅದಕ್ಕೋಸ್ಕರ ನನಗೆ ವೀಡಿಯೋಸ್ ಎಲ್ಲ ಮಾಡಲಿಕ್ಕೆ ಅಷ್ಟು ಇಂಟ್ರೆಸ್ಟ್ ಕೂಡ ಇರಲಿಲ್ಲ. ಅವನಿಗೆ ಕೂಡ ಅಂದರೆ ರೆಸ್ಟ್ ಇತ್ತು ಸ್ವಲ್ಪ ದಿವಸ, ಅವನಿಗೆ ಲಿಕ್ವಿಡ್ ಫುಡ್ಡೇ ಕೊಡಲಿಕ್ಕೆ ಇದ್ದದ್ದು. ಹಾಗೆ ಮಗುವಿನ ಹೆಲ್ತ್ ಇಂಪಾರ್ಟೆಂಟ್ ಅಲ್ಲ ನಮಗೆ, ಹಾಗೆ ನಾನು ವೀಡಿಯೋಸ್ pause ಮಾಡಬೇಕಾಯಿತು. ಇವಾಗ ಮಗು ಹುಷಾರಿದ್ದಾನೆ, ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಯಿತು. ಇವಾಗ ಸ್ಕೂಲ್ಗೆ ಕೂಡ ಹೋಗ್ತಾ ಇದ್ದಾನೆ. ಸೊ ನಾನು ಡೈಲಿ ವ್ಲಾಗ್ ಕಂಟಿನ್ಯೂ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ನಿಮ್ಮ ಸಪೋರ್ಟ್ ಕೂಡ ನಮಗೆ ಬೇಕು. ನೋಡುವ, ಇನ್ನು ವೀಡಿಯೋಸ್ ಹಾಕ್ತೀನಿ. ಇದು ಸಿಂಪಲ್ ಆದ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಈ ವಿಡಿಯೋ ನಿಮಗೆ ಲೈಕ್ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡಿ. ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡೋದಾದರೆ ಈ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.